ದಾಖಲೆ ಕೂಡ ಬಿಡುಗಡೆ ಮಾಡಿರುವಂತದ್ದು.
ಮಾಡಿದ್ದೀನಿ. ಹೌದು, ಅವರು ಸುಮ್ಮನೆ ನಮ್ಮ ಮೇಲೆ ಆರೋಪ ಮಾಡ್ತಾರೆ. ಅವ್ರನ್ನ ರೌಡಿ ಶೀಟರ್ ಮಾಡಿದ್ದು ಅವರೇನೆ, ನಾವಲ್ಲ, ಅವ್ರ ಸರ್ಕಾರ ಇದ್ದಾಗ. ಅದಕ್ಕೋಸ್ಕರ ಸ್ವಲ್ಪ ಇಂಥ ವಿಷಯಗಳು ಬಂದಾಗ ಜವಾಬ್ದಾರಿಯುತವಾಗಿ ನಡ್ಕೋಬೇಕು. ಇದ್ರಲ್ಲಿ ರಾಜಕೀಯ ಮಾಡಕ್ ಹೋಗ್ಬಾರ್ದು. ಯಾರು ತಪ್ಪು ಮಾಡಿದ್ದಾರೆ, ಯಾರು ಇದ್ರಿಂದ ಹಿಂದೆ ಇದ್ದಾರೆ, ಅದೆಲ್ಲ ನಾವು ಹಿಡಿತೀವಿ. ಅದ್ರ ಬಗ್ಗೆ ಏನು ಅನುಮಾನ ಪಡಬೇಕಾಗಿಲ್ಲ. ಈಗಾಗಲೇ ಪೊಲೀಸ್ ಅವರು ಎಲ್ಲ ಕ್ರಮ ತಗೊಳ್ತಾ ಇದ್ದಾರೆ. ಯಾಕಂದ್ರೆ ನಮಗೆ ಎಲ್ಲರೂ ಒಂದೇನೆ. ಯಾಕಂದ್ರೆ ಅವರು ಧರ್ಮ ಮುಖ್ಯ ಅಲ್ಲ, ಒಬ್ಬ ಮನುಷ್ಯ ಯಾರೇ ತೀರೋದ್ರೆ, ಯಾರೇ ಸತ್ತೋದ್ರೆ, ಅದರಿಂದ ಯಾರಾದ್ರೂ ಆ ತರ ಒಂದು ಪಾಪದ ಕೆಲಸ ಮಾಡಿದ್ರೆ ಖಂಡಿತ ನಾವು ಕ್ರಮ ತಗೊಳ್ತೀವಿ. ನೀವು ಎಲ್ಲದರಲ್ಲೂ ಕೂಡ ರಾಜಕೀಯ ಮಾಡಕ್ ಹೋಗೋದು, ರಾಜಕಾರಣ ಬೆರೆಸುವಂಥದ್ದು ಅದು ಆಗ್ಬಾರ್ದು. ನಮ್ಮ ಮೇಲೆ ಏನೇನೋ ಹೇಳಕ್ ಹೋಗ್ತಾ ಇದ್ದಾರೆ. ಆ ಬಿಜೆಪಿ ಶಾಸಕರುಗಳು, ಬಿಜೆಪಿಯ ಕೇಂದ್ರ ಸಚಿವರುಗಳು ಕೂಡ ಏನೇನೋ ಮಾತಾಡ್ತಾ ಇದ್ದಾರೆ. ಬಿಜೆಪಿಯ ಇಲ್ಲಿಯ ಅಶೋಕ್ ಇರ್ಬೋದು, ವಿಜೇಂದ್ರ ಇರ್ಬೋದು, ಶೋಭಾ ಕರಂದ್ಲಾಜೆ ಏನೇನೋ ಮಾತಾಡ್ತಾರೆ. ಅದಕ್ಕೆ ನಾನು ಹೇಳಿದೆ, ನೋಡಪ್ಪ, ನಾವು ಅವ್ರನ್ನ ರೌಡಿ ಶೀಟರ್ ಅಂತ ಮಾಡ್ಲಿಲ್ಲ, ನೀವೇ ಮಾಡಿರೋದು. ನೀವು ಒಂದೊಂದ್ಸಲ ಅವ್ರಿಗೆ ರೌಡಿ ಶೀಟರ್ ನೀವೇ ಮಾಡ್ತೀರಾ, ಈಗ ನೀವು ಅವ್ರನ್ನ ಮಹಾತ್ಮ ಮಾಡ್ತೀರಾ, ಹುತಾತ್ಮರಂತ ಹೇಳ್ತೀರಾ, ಎಲ್ಲ ರೌಡಿ ಅಲ್ಲ ಅಂತಾನು ಹೇಳ್ತೀರಾ. ಎಲ್ಲ ನೀವೇ ಮಾಡಿಸೋರು, ನೀವೇ ಪ್ರಚೋದನೆ ಕೊಡುವಂಥವ್ರು. ಆಮೇಲೆ ಅವ್ರಿಗೆ ಒಂದು ಇಂಥ ಒಂದು ಕ್ರೂರ ಒಂದು ಅಂತ್ಯಕ್ಕೆ ಅವರು ಹೋದಾಗ ಆಮೇಲೆ ನೀವೇ ಅದನ್ನ ಬೇರೆ ತರ ಉಪಯೋಗಿಸ್ ನೋಡ್ತೀರಾ. ಇದೆಲ್ಲ ನೀವು ಮಾಡಕ್ ಹೋಗ್ಬೇಡಿ ಅಂತ ಹೇಳಿದೆ. ಅದಕ್ಕೋಸ್ಕರ ನಾನು ದಾಖಲೆ ಸಮೇತ ಇವತ್ತು ಬೆಳಗ್ಗೆ ಬಿಡುಗಡೆ ಮಾಡಿದ್ದೀನಿ. ಯಾವ ಕಾಲದಲ್ಲಿ ಆಯ್ತು ಅವರು, ಮತ್ತು ಅವರು ಇಬ್ಬರನ್ನ ಹತ್ಯೆ ಮಾಡಿರೋ ಆರೋಪಿ ಆಗಿದ್ದಾರೆ. ಒಬ್ಬರು ದಲಿತರನ್ನ ಹತ್ಯೆ ಮಾಡಿರುವಂತ ಒಂದು ಪ್ರಕರಣದಲ್ಲಿದ್ದಾರೆ, ಇನ್ನೊಂದು ಒಬ್ಬ ಮುಸಲ್ಮಾನ್ನ ಹತ್ಯೆ ಮಾಡೋ ಎರಡು ಪ್ರಕರಣದಲ್ಲಿದ್ದಾರೆ. ಅದಕ್ಕೆ ನೀವು ಇದೆಲ್ಲ ನೀವು ಗಮನಿಸಿ ಎಲ್ಲ ತರಲ್ಲೂ ಕೂಡ ನೀವು ರಾಜಕೀಯ ಬೆರ್ಸಕ್ ಹೋಗ್ಬೇಡಿ ಅಂತ ನನ್ನ ಅವರಲ್ಲಿ ಮನವಿ. ಮತ್ತು ಆ ಜಿಲ್ಲೆಯ ವಾತಾವರಣ ಹಾಳು ಮಾಡ್ಬೇಡಿ. ನಾವೆಲ್ಲ ಸೇರಿ ಶಾಂತಿ ಸ್ಥಾಪನೆ ಮಾಡೋದು ಕೆಲಸ ಮಾಡೋಣ. ಮತ್ತು ಯಾರನ್ನು ಕೂಡ ರಕ್ಷಣೆ ಮಾಡ್ತಕ್ಕಂಥ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ ಇದ್ರಲ್ಲಿ, ಆಯ್ತಾ?
ಸರ್, ನಿಮ್ ಪೋಸ್ಟ್ ಸಿಟಿ ರವಿ ರಿಯಾಕ್ಟ್ ಮಾಡಿದ್ದಾರೆ ಸರ್ ನಿಮ್ ಪೋಸ್ಟ್ಗೆ.
ತಪ್ಪು ಮಾಡೋದು ಕ್ರಮ ತಗೊಳ್ತೀವಿ.
SDPI ಮತ್ತೆ PFI ಎಲ್ಲ ಇದ್ದಾಗ ಯಾರ ಸರ್ಕಾರ ಇದ್ದಾಗ ಅವ್ರನ್ನ ರೌಡಿ ಶೀಟರ್ಗಳು ಓಪನ್ ಆಗಿತ್ತು, ಅವ್ರ ಮೇಲೆಲ್ಲ ಮಾಡಿದ್ರು.
ನೋಡ್ರಿ, ಎಲ್ಲ ಯಾರೇ ತಪ್ಪು ಮಾಡ್ಲಿ, ಈಗ ರೌಡಿ ಶೀಟರ್ಗಳು ಬೇರೆಯವರು ಬೇರೆ ಎಲ್ಲ ಸಮುದಾಯದಲ್ಲಿ ರೌಡಿ ಶೀಟರ್ ಇದ್ದಾರೆ.
ದೇಶಭಕ್ತರ ಅವರು.
ಇವನೊಬ್ಬ ರೌಡಿ ಶೀಟರ್ ಅಷ್ಟೇ ನಾವ್ ಹೇಳ್ತಾ ಇರೋದು. ನೀವು ಈ ರೌಡಿ ಶೀಟರ್ನ ಮಹಾತ್ಮ ಅಂತ ಹೇಳಕ್ ಹೋಗ್ಬೇಡಿ ಅಂತ ಹೇಳೋದಷ್ಟೇ, ಅಷ್ಟೇ ನಾವು ಹೇಳ್ತಾ ಇರೋದು. ರೌಡಿ ಶೀಟರ್ಗಳು ಎಲ್ಲಾ ಸಮುದಾಯ, ಎಲ್ಲ ಏನು ಎಲ್ಲಾ ಜನಾಂಗದಲ್ಲೂ ಎಲ್ಲಾ ತರಲ್ಲೂ ಕೂಡ ಕೆಲವು ಕೆಟ್ಟ ಜನ ಇರ್ತಾರೆ, ಕೆಲವು ಒಳ್ಳೆ ಜನನೂ ಇರ್ತಾರೆ, ಎಲ್ಲ ಇರ್ತಾರೆ. ಇವರು ರೌಡಿ ಶೀಟರ್ ಬೇರೆ ಬೇರೆ ಸಮಾಜದಲ್ಲೂ ಕೂಡ ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಅದು ಯಾರು ನಾವು ಮಹಾತ್ಮರಂತ ನಾವು ಬಿಂಬಿಸಕ್ ಹೋಗ್ಬಾರ್ದು ಅಷ್ಟೇ ನಾನು ಹೇಳುವಂಥದ್ದು. ತಿಳ್ಕೊಂಡು ನಾವು ಮಾತಾಡೋಣ, ತಾರ್ಕಿಕವಾಗಿ ನಾವು ಯೋಚನೆ ಮಾಡ್ಬೇಕು ಹೊರತು ಭಾವನಾತ್ಮಕವಾಗಲ್ಲ.
ಸರ್, 108 ಆಂಬುಲೆನ್ಸ್ಗಳು ಖಾಸಗಿ ಆಸ್ಪತ್ರೆಗಳು ಹೋಗ್ತಾ ಇದೆ. ಇಲಾಖೆಗೆ ಕೇಳಿದ್ರೆ ನಮ್ಮ ಇಲಾಖೆ.